ನನ್ನ 3 ದಿವಸ ಹಿಂಗೆ ಬರ್ತಾ ಇರೋದು ನಾವು. ಅಪ್ರಾರ್ ಎಲ್ಲ ಕೊಟ್ಟಿದ್ದಾರೆ. ಹಿಂಗೆ ಬೆಳಗ್ಗೆ ಬನ್ನಿ, ಸಾಯಂಕಾಲ ಬನ್ನಿ ಅಂತ ಹೇಳಿದ್ರು. ಬೆಳಗ್ಗೆ ಬಂದರು, ಬೆಳಗ್ಗೆ ಅಪ್ಲೈ ಅಲ್ಲಿ ಕೊಟ್ಟರು. ಇಲ್ಲಿ ಬಂದು ನೋಡಿ ತೋರಿದ್ರೆ 4,500 ಕುಡಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಪ್ಪ, ಇವಾಗ ಸ್ಟಾಪ್ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ ಅವರು. ನಮ್ಮ ಬಡವ್ರು ಎಲ್ಲ ಹೋಗ್ಬೇಕು, ಬಡವ್ರು ಎಲ್ಲೇ ಹೋಗ್ಬೇಕು ನೋಡಿ. ಅವ್ರು ಕಾಸು ಕೊಟ್ಟರೆ ಅವರು ಮುಂದ್ಗಡೆ ಹೋಗ್ತಾ ಇದ್ದಾರೆ, ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಬಡವರು ಎಲ್ಲ ಬೆಳಗ್ನಿಂದ ಹಿಂಗೆ ಹಿಂಗೆ ಇದ್ದಾರೆ, ಹೆಂಗೆ ಕೂತ್ಕೊಂಡಿದ್ದಾರೆ ಹಂಗೆ ಕೂತ್ಕೊಂಡಿದ್ದಾರೆ. ಈ ಪ್ರಾಬ್ಲಮ್ ಆಗ್ತಾ ಇದೆ ಸರ್ ನಮಗೆ.
ಏನ್ ಹೇಳ್ತಾರೆ ಕೇಳಿದ್ರೆ?
ಕೇಳಿದ್ರೆ ಅದೇ 4,500. ನೆನ್ ಬಂದರೆ 3,000, ಇವಾಗ ಬಂದರೆ 4,500 ಕೇಳ್ತಾರೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಅದು ಕಾಸು ಬಡವ್ರ ಬರೋದೇನಕ್ಕೆ ಆಸ್ಪತ್ರೆಗೆ? ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಬರೋದೇನಕ್ಕೆ? ಫ್ರೀ ಅಂತಾನೆ ಎಲ್ಲ ಬರೋದು ಬಡವರು. ಬಡವ ಅದಕ್ಕೋಸ್ಕರ ಇರೋದು, ಕಾಸು ಇರೋರ್ಗೆ ಇರೋದು ಇದು ಹಾಸ್ಪಿಟ್ಲ್ ಇದು. ಅದೇ ಎಲ್ಲ ನೋವು ಇದು ನಿಲ್ಸ್ಕೊಳಕ್ ಆಗ್ತಾ ಇಲ್ಲ ನನಗೆ. ನೋಡಿ ಇಲ್ಲಿದೆ, ಆಗಿದೆ ನೋಡಿ ಇಲ್ಲಿ. ಯಾವಾಗಲೂ TB ಅವ್ರು ಬಂದರು, ಆವಾಗ ಏನು ಹೇಳ್ಬಿಟ್ರು ಅವ್ರು ಅಂದರೆ, ನಾನು ಯಾವ ಮೇಲೆ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದೀನಿ, ಬಂದ್ ಮಾಡ್ತಾ ಇದ್ದೀನಿ ಇವಾಗ ಅಂತ ಹೇಳಿದ್ರು ಅವರು. ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಸ್ವಲ್ಪ ಸೈಡ್ನಲ್ಲಿ ಇಟ್ಬಿಟ್ರೆ ಕಾಸು ಕೂಡ ಅವ್ರಿಗೆ ಬಿಡ್ತಾ ಇದ್ದಾರೆ ಅವರು, ಮಾಡ್ತಾ ಇದ್ದಾರೆ ಅವರು. ಹೆಂಗಾಗತ್ತೆ ಹಾಗೆ? ಆವಾಗಲಿಂದ TB ಅವ್ರು ಬಂದರು, ಆವಾಗ ನಾನು ಹೇಳ್ಕೊಂಡು ಇಲ್ಲಪ್ಪ ಸ್ಟಾಪ್ ಮಾಡ್ತಾ ಇದ್ದೀನಿ, ಇವಾಗ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ರು. ಇವಾಗ ಕಾಸು 4,500 ಬೇರೆಯವ್ರು ಕೊಡ್ತಾ ಇದ್ರೆ ಅವ್ರು ಬಿಡ್ತಾ ಇದ್ರೆ ಬಡವ್ರು ನೋಡ್ಕೊಂಡಿರ್ಬೇಕು ಇಲ್ಲಿ. ಈ ಥರ ಮಾಡ್ತಾ ಇದ್ದಾರೆ.